ನಿನ್ನ ಮುಂದ ಕುಂತಿವ ಕೂಡಿ ಸುರುವ ಮಾಡುವ ಸಿದ್ಧರನು ಶಿಸ್ತಂಗಿ ಹೇಳುವ ಶರಣರ ಜಾಡಿ ಹೇಳುವನು ಹಾಡಿ. ನಾ ಭಕ್ತಿಯಿಂದ ಭಜಿಸುವ ಭಗವಂತ ಬ್ಯಾಳಸುವ ದಯ ಮಾಡಿ.
ಗುರುವೇ ನಿನ್ನ ಮುಂದ ಕುಂತೇವ ಕೂಡಿ ಸುರುವ ಮಾಡುವೆ ಸಿದ್ಧರ ನೋಡಿ ಶಿಸ್ತಾಂಗಿ ಹೇಳುವೆ ಶರಣರ ಜಾಡಿ ಹೇಳುವೆನು ಹಾಡೆ. ನಾ ಭಕ್ತಿಯಿಂದ ಭಜಿಸುವೆ ಭಗವಂತ ಜಾಲಿಸೋ ದಯ ಮಾಡೆ.
ನಿನ್ನ ಮುಂದೆ ಕುಂತಿವ ಕೋಡಿ ಸುರುವ ಮಾಡುವ ಸಿದ್ಧರು ನೋಡಿ ಶಿಸ್ತಂಗಿ ಹೇಳುವ ಶರಣರ ಜಾಡಿ ಹೇಳುವನು ಹಾಡಿ. ಭಕ್ತಿಯಿಂದ ಭಜಿಸುವ ಭಗವಂತ ಬ್ಯಾಳಸೋ ದಯ ಮಾಡಿ.
ಗುರುವೇ ನಿನ್ನ ಮುಂದೆ ಕುಂತೇವ ಕೂಡಿ ಸುರುವ ಮಾಡುವೆ ಸಿದ್ಧರ ನೋಡಿ ಸಿದ್ಧಂಗಿ ಹೇಳುವೆ ಶರಣರ ಜಾಡಿ ಹೇಳುವೆನು ಹಾಡೆ. ನಾ ಭಕ್ತಿಯಿಂದ ಭಜಿಸುವೆ ಭಗವಂತ ಬ್ಯಾಳಿಸೋ ದಯ ಮಾಡೆ.
ದುಷ್ಟ ಗುಣ ದೂರ.
ದೂಡಿ ಅಷ್ಟು ಮದಕ ಹಾಕೋ ಬೇಡಿ, ಕರ್ಮದ ಕಾತಲ್ ಕಳಿಯೋ ಕೋಡಿ ಗುರುವಿನ ಒಳಗೂಡಿ. ನಿಷ್ಠದಿಂದ ನಡೆದರ ಶಿವ ಬರ್ತಾನ ಓಡಾಡಿ.
ಗುರುವೇ ನಿನ್ನ ಮುಂದೆ ಕುಂತೆವ ಕೂಡಿ ಸುರುವ ಮಾಡುವ ಸಿದ್ಧರ ನೋಡಿ, ಶಿಸ್ತಾಗಿ ಹೇಳುವೆ ಶರಣರ ಜಾಡಿ, ಹೇಳುವೆ ನಾಡೆ. ನಾ ಭಕ್ತಿಯದಿಂದ ಭಜಿಸುವೆ ಭಗವಂತ ಕಳಿಸೋ ದಯ ಮಾಡಿ.
ಅಷ್ಟ ದೂರ ದೂರ ದೂಡಿ ಅಷ್ಟು ಮದಕ ಹಾಕೋ ಬೇಡಿ, ಕರ್ಮದ ಕತ್ತಲು ಕಳೆಯೋ ಕೋಡಿ ಗುರುವಿನ ಒಡಗೂಡಿ. ನಿಷ್ಠದಿಂದ ನಡೆದರ ಶಿವ ಬರ್ತಾನ ಓಡಾಡಿ.
ನಿನ್ನ ಮುಂದೆ ಕುಂತೆವ ಕೂಡಿ ಸುರುವ ಮಾಡುವ ಸಿದ್ಧರ ನೋಡಿ, ಶಿಸ್ತಾಗಿ ಹೇಳುವೆ ಚರಣರ ಜಾಡಿ, ಹೇಳುವೆ ನಾಡೆ. ನಾ ಭಕ್ತಿಯದಿಂದ ಭಜಿಸುವೆ ಭಗವಂತ ಕಳಿಸೋ ದಯ ಮಾಡಿ.
ಶಿವ ಪಾರ್ವತಿ ಇಬ್ಬರು ಜೋಡಿ ಇಳದರ ಕಾತರ ಕಂಟಿಯ ನೋಡಿ, ಬೇರು ಪಾವರು ಧಾರಣ ಮಾಡ್ಯಾರ ವೇಷಕ್ಕೆ ಮಾರುವಾಡಿ. ಕಾತರ ಕಂಟ್ಯಾಗ ಕುಂಡ್ರನು ಎಂದು ಇಳದರ ಮಾತಾಡಿ.
ನಿನ್ನ ಕುಂತೆವ ಕೂಡಿ ಸುರುವ ಮಾಡುವ ಸಿದ್ಧರ ನೋಡಿ, ಶಿಸ್ತಾಗಿ ಹೇಳುವೆ ಚರಣರ ಜಾಡಿ, ಹೇಳುವೆ ನಾಡೆ. ನಾ ಭಕ್ತಿಯದಿಂದ ಭಜಿಸುವೆ ಭಗವಂತ ಕಳಿಸೋ ದಯ ಮಾಡಿ.
ಶಿವ ಪಾರ್ವತಿ ಇಬ್ಬರು ಜೋಡಿ ಇಳುವರ ಕಾತರ ಕಂಟಿಯ ನೋಡಿ, ಬೇರು ಪಾವರು ಧಾರಣ ಮಾಡ್ಯಾರ ಸಖಿ ಮಾರುವಾಡಿ ಕಾತರ ಕಂಠದ ಕೊಂಡ್ರು ಎಂದು ಇಳುವರು ಮಾತಾಡಿ.
ಗುರುವ ಕೂಡಿ ಗುರುವ ಮಾಡುವೆ ಶರಣರ ನೋಡಿ, ಚಿತ್ತಂಗಿ ಕೇಳರಿ ಶರಣರ ಜಾಡಿ ಹೇಳುವೆನು ಹಾಡೆ. ನಾ ಭಕ್ತಿಯಿಂದ ಭಜಿಸುವೆ ಭಗವಂತ ಬೆಳೆಸೋ ದಯ ಮಾಡಿ.
ಮಹಾಲಿಂಗರಾಯ ಮಾದೇವ ನೋಡಿ ಸಾಕ್ಷಾತ್ ಶಿವಯಕ್ ಬಂದಿ ಕಾಳಿ ಭಕ್ತಿಯ ನೋಡಕ್ ಭಗವಂತ ಬಂದೆಂದು ಮನದಾಗರು ಮೋಡಿ. ಮಾಳಿಂಗರಾಯ ಗುರುವಿಗೆ ಧೂಪತಿ ಬೆಳಗ್ಗೆನ ಹೇಳಿ.
ಗುರುವೇ ನಿನ್ನ ಮುಂದೆ ಕುಂತೆವ ಕೂಡಿ ಸುರುವ ಮಾಡುವ ಸಿದ್ಧರ ನೋಡಿ, ಚಿತ್ತಂಗಿ ಕೇಳರಿ ಶರಣರ ಜಾಡಿ ಹೇಳುವೆನು ಹಾಡೆ. ನಾ ಭಕ್ತಿಯದಿಂದ ಭಜಿಸುವೆ ಭಗವಂತ ಬೆಳೆಸೋ ದಯ ಮಾಡಿ.
ಮಾಳಿಂಗರಾಯ ಮಾದೇವ ನೋಡಿ ಸಾಕ್ಷಾತ್ ಶಿವಯಕ ಬಂದಿ ಕಾಡಿ ಭಕ್ತಿಯ ನೋಡಕ ಭಗವಂತ ಬಂದೆಂದು ಮನದಾಗರು ಮೋಡಿ. ಮಾಳಿಂಗರಾಯ ಗುರುವಿಗೆ ಧೂಪತಿ ಬೆಳಗ್ಗೆನ ಹೇಳಿ.
ನಿನ್ನ ಮುಂದೆ ಕುಂತೆವ ಕೂಡಿ ಸುರುವ ಮಾಡುವೆ ಸಿದ್ಧರ ನೋಡಿ, ಚಿತ್ತಂಗಿ ಹೇಳುವೆ ಶರಣರ ಜಾಡಿ ಹೇಳುವೆನು ಹಾಡೆ. ನಾ ಭಕ್ತಿಯದಿಂದ ಭಜಿಸುವೆ ಭಗವಂತ ಬೆಳೆಸೋ ದಯ ಮಾಡಿ.
ಮಹಾದೇವ ತನ್ನ ಮಾಲಕು ನೋಡಿ ಮಾರೋಗ ನನ್ನ ಮೈಯಾಗ ಕೂಡಿ ಊರನವರು ಹಾಕ್ಯಾರ ಹೊರಗ ಬಿಟ್ಟಾರ ಹೊರದೂಡಿ. ಯಾರಿನ ಜಾಲ ಹೊಡಿತಾಳ ನಾನ ಪಾರ್ವತಿ ಬೀಸಾಡಿ.
ನಿನ್ನ ಮುಂದೆ ಕೂಡಿ ಸುರುವ ಮಾಡುವ ಸಿದ್ಧರ ನೋಡಿ, ಚಿತ್ತಂಗಿ ಕೇಳರಿ ಶರಣರ ಜಾಡಿ ಹೇಳುವೆನು ಹಾಡೆ. ನಾ ಭಕ್ತಿಯದಿಂದ ಭಜಿಸುವೆ ಭಗವಂತ ಬೆಳೆಸೋ ದಯ ಮಾಡಿ.
ಮಾದೇವ ಹೇಳ್ತಾನ ಮಾಲಕ ನೋಡಿ ಮಾರೋಗ ನನ್ನ ಮೈಯಾಗ ಕೂಡಿ ಊರಾನವರು ಹಾಕ್ಯಾರ ಹೊರಗ ಬಿಟ್ಟಾರ ಹೊರಗೂಡಿ. ಯಾರಿನ ಜಾಲ ಹೊಡಿತಾಳ ನಾನ ಪಾರ್ವತಿ ಬೀಸಾಡಿ.
ನಿನ್ನ ಮುಂದೆ ಗುಂತೇವ ಕೂಡಿ ಗುರುವ ಮಾಡುವೆ ಚಂದರ ನೋಡಿ ಶಿಸ್ತಾಗಿ ಕೇಳರಿ ಚರಣರ ಜಾಡಿ ಹೇಳುವೆ ನೋಡಿ. ಆ ಭಕ್ತಿಯಿಂದ ಬಯಸುವೆ ಭಗವ ಕಳಿಸೋ ದಯ ಮಾಡಿ.
ಸುತ್ತ ಮಾಯಪ್ಪ ಸುತ್ತಾಗಿ ನೋಡಿ ಶಿರ್ವಾಗಿ ಶಿವಗ ಶರಣ ಮಾಡಿ ಶಿರುಡೋನ ಮಟ್ಟಕ ಶಿವ ಇಳದಂದು ಕುಂತನ ಹೋಗಿ ಕೂಡಿ. ಕಿವರ ಕರಾಳಿ ಮಾಳಪ್ಪ ನೋಡಿ ಕುಡದ ಮೃತ ಮಾಡಿ.
ನಮ್ಮನ ಗುಂತೇವ ಕೂಡಿ ಗುರುವ ಮಾಡುವೆ ಸಿದ್ಧರ ನೋಡಿ ಶಿಸ್ತಾಗಿ ಕೇಳರಿ ಚರಣರ ಜಾಡಿ ಹೇಳುವೆ ನೋಡಿ. ಆ ಭಕ್ತಿಯಿಂದ ಬಯಸುವೆ ಭಗವ ಕಳಿಸೋ ದಯ ಮಾಡಿ.
ಸುದ್ದ ಮಾಳಪ್ಪ ಸುದ್ದಾಗಿ ನೋಡಿ ಶಿರ್ವಾಗಿ ಶಿವಗ ಶರಣ ಮಾಡಿ ಶಿರುಡೋನ ಮಟ್ಟಕ ಶಿವ ಇಲ್ಲದೆಂದು ಕುಂತನ ಹೋಗಿ ಕೂಡಿ. ಕಿವರ ಕರಾಳಿ ಮಾಳಪ್ಪ ನೋಡಿ ಕುಡದ ಮೃತ ಮಾಡಿ.
ನಮ್ಮನ ಗುರುವ ಮಾಡುವೆ ಸಿದ್ಧರ ನೋಡಿ ಶಿಸ್ತಾಗಿ ಕೇಳರಿ ಚರಣರ ಜಾಡಿ ಹೇಳುವೆ ನೋಡಿ. ಆ ಭಕ್ತಿಯಿಂದ ಬಯಸುವೆ ಭಗವನ್ ಕಳಿಸೋ ದಯ ಮಾಡಿ.
ಮಹಾಲಿಂಗರಾಯ ಭಕ್ತಿಯ ಕೇಳ ಬಗುನ ದೇವಾನಂದ ಜಾಲ ಕಾಯ मागते मागे देवा देतो तुला पहिला. मला काय नको तुमच्या कृपा हसू दे मला.
ಮಾಳಿಂಗರಾಯ ಭಕ್ತಿ ಕೇಳ ಬಗುಣ ದೇವ ಆನಂದ ದಾಲ ಕಾಯ ಮರ್ತುತ್ ಮಾಗೆ ದೇವ ದೇತೋ ತುಲ ಪೈಲ. ಮಾಲ ಕಾಯ नको तुमच्या कृपा हसू दे माला.
ಮಾಳಿಂಗರಾಯ ಭಕ್ತಿಯ ಕೇಳ ಬಗುಣ ದೇವ ಆನಂದ ಜಾಲ ಕಾಯ मागते मागे देवा देतो तुला पहिला.
मला काय नको तुमच्या कृपा असू दे मला.
ಮಾಳಿಂಗರಾಯ ಭಕ್ತಿ ಕೇಳ ಬಗುನ ದೇವ ಆನಂದ झाला काय मागतो मागे देवा देतो तुला पहिला. मला काय नको तुमच्या कृपा असू दे मला.
ಬಂಧುಗಳೇ, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನ ಸಂಕದ ಗ್ರಾಮದೊಳಗ ಶೇಳಿನವರ ತೋಟದೊಳಗ
ಏನಾಗದ್ರಿಪ್ಪ?
ಊಟ ಮಾಡ್ಕೋತ ಹಾಡ ಕೇಳಕ್ಕೆ ಬಂದಿರತಕ್ಕಂತ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಲ್ಲಿ ಗಜಾನನ ಗೆಳೆಯರ ಸಂಘದ ಎಲ್ಲ ಯುವಕರಲ್ಲಿ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಇಲ್ಲಿ ಕಾರ್ಯಕ್ರಮ ಬಹಳ ಬಂಧುರವಾಗಿ ಕಾರ್ಯಕ್ರಮ ಮಾಡತ್ತಾರ ಬಂಧುಗಳೇ.
ಹೌದ್ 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 ಹೌದಪ್ಪ,
ಬರ್ರಿ, ಯಾಕೆ ಕೇಳಿದ್ರೆ ಕಲ್ಮೇಶ್ ಮಾಸ್ತರ್ ಇನ್ಕ ತಕ್ಕ ಕನ್ನಡದಾಗ ಹಾಡಿದ,
ಹೌದಾ? ಅಫಜಲ್ ಖಾನ್ ಯಾರ್ರಿಪ್ಪ?
ಬಹುಶಃ ಇಲ್ಲಿ ಬರೋಣ ಮರಾಠಿ ಪ್ರಾರಂಭ ಮಾಡ್ಯಾರ.
ಹೌದು, ಸಂಗಪ್ಪ ನಾನು ಕೇಳ್ರಿ.
ಸಂಗಪ್ಪನ ಕೇಳ್ತೀನಿ, ಇವರು ಖಾಸ್ ಮಹಾರಾಷ್ಟ್ರದವ್ರು ಹೌದಿಲ್ರಿ?
ಹೌದ, ಜತ್ ತಾಲೂಕ.
ಮಗನವರು ಜತ್ ತಾಲೂಕ ಬೋರ್ಗಿ ಚೊಕ್ ಮಹಾರಾಷ್ಟ್ರ.
ಹೌದಾ?
ಅವರು ಸರಿಯಾಗಿ ಹತ್ತು ಗಂಟೆಗೆ ಬಂದು ಐದು ಗಂಟೆ ಆಯ್ತು, ಮರಾಠಿ ಕಾಯ್ಬಿ ನೈ
ಕನ್ನಡ ಹಾಡ್ಯಾರ ಸ್ವಚ್ಛ.
ಕನ್ನಡ ಹಾಡಕತ್ತಾರ. ನೇರ ಮಾಳಿಂಗರಾಯ ಭಕ್ತಿ ಕೇಲ ಬಗುನ ದೇವ ಆನಂದ ಜಾಲ ಕಾಯಿ ಮಗ್ತುಚ ಮಾಗೆ ದೇವ ದೇತೋ ತುಲ ಪೈಲ.
ಇನ್ನು ಸಾಧ ಬಿಟ್ರ ಇನ್ನು ಮತ್ತೆ ನೀವು ಹಿಂದಿ ಅಪ್ಪಾನ್ರಿ ಇನ್ನ.
ಹಿಂದಿ ಅನ್ಬೇಡ, ನಮ್ಮ ಮೊದಲ ಕಾಟೇರ ಸಿನಿಮಾದಾಗ ಹಾಡಕತ್ತಾರ.
ಹೌದು, ಮಾಲಾಶ್ರೀ ಮೊಮ್ಮಗಳ್ರಿಕಿ ಕಟರೆ ಪಿಟರೆ ಅತ್ತ.
ಯವ್ವ, ಆ ಕಾಟೇರ ಸಿನಿಮಾ ತೆಗೆದ ದರ್ಶನ ಓದ್ ಯವ್ವ ಅರ್ಶಿನ ಹಚ್ಕೋತ ಕೂತಾನ ಹೌದು.
ಹೌದ ತಂಗಿ, ನೀ ಸಿಟ್ಟಿಗೆ ಬರಬಾರ ಮತ್ತ ಆಕಿ ಮಾಲಾಶ್ರೀ ಮಗಳೇ ಇರ್ಬೇಕು, ಕಾಟೇರೆ ಪಿಕ್ಚರ್ದಾಗ ಅದಾಳ.
ಖರೆ ಖರೇನೆ.
ಹಾ
ಅದಕ್ಕೆ ಇರ್ಲಿ, ಆಕೆ ಕಾಟೇರ ಪಿಕ್ಚರ್ ತೆಗೆದಾಗ ಮಾಲಾಶ್ರೀ ಮಗಳು.
ಹೌದಾ?
ಈ ಕಾಟೇರ ದಾಟಿ ಹಾಡೋದಕ್ಕೆ ಹರಟಾಳ ಕಲ್ಮೇಶನ ಖಾಸ್ ಬೋರ್ಗಿಕ್ಕೆ ನನ್ನ ಮಗಳು.
ಹೌದ್, ಚಲೋ ಹಡ್ದೈತ್ ಮೂರು ಚಂದಿಲೇನ ಹೇಳಿಲ್ಲ ನಾ.
ಅದಕ್ಕೆ ಇರ್ಲಿ, ಇನ್ನೊಂದು ನೋಡಿ, ಯಾಕೆ ಕೇಳಿದ್ರೆ ಮರಾಠಿ ಸತ್ಯಸಂಗದಾಗ ಸಿದ್ಧರಿ ಚರಿತ್ರೆನ ಯಾಕೆ ಹಾಡಾಕತ್ತೀವಿ ಕೇಳಿದ್ರೆ ಸರ್, ಒಂದೊಂದು ಊರು ಕಡೆ ಕರೆಸಿರ್ತಾರ ನಮ್ಮನ್ನ. ಈಗ ಬಾಂಬೆ ಕರೆಸ್ಯಾರ ನಾಳೆ ಒಂದನೇ ತಾರೀಕ.
ಹೌದು
ಅಲ್ಲಿ ಬಾಂಬೆದಾಗ ಕನ್ನಡ ಕಲ್ಪನೆ ಮರಾಠಿ ಸಗಳ ಓದ್ತೈ.
ಹೌದು
ಅಲ್ಲಿ ಹೋಗಿ ನಾವು ಎರಡು ನುಡಿ ಮರಾಠಿ ಹಾಡ್ದಿವಂದ್ರ ಒಟ್ಟು ಬಾಂಬೆನ ನಾವೇ ಆಡಿದಂಗ ತೂಕು ಸರ್.
ಹೌದು ಹೌದು ಹೌದು
ಅಟ್ ಖುಷಿ ಆಯ್ತು ಅವ್ರಿಗೆ.
ಹೌದು
ಏ ಕನ್ನಡ ಕಲ್ಮೇಶ್ ಅಲ್ಲ, ಏ ಮರಾಠಿ ಲೈ ಚಾಂಗ್ಲ झाले ಹಿಂಗತ್ತಾರ.
ಹೌದು ಹೌದು. ಚಾಲೆ ಚಾಲೆ ಅಂದ್ರೆ ಏನು?
ಚಾಂಗ್ಲ ಜಾಲೆ ಅಂದ್ರೆ ಮಗನು ಚಲೋ ಹಾಡ್ಯಾನ ಅರ್ಥ.
ಹಿಂಗ?
ನೀ ಎಚ್ ಬಿ ಪ್ರಯತ್ನ ಮಗನ ಮರಾಠಿ ಹದಗೆಡ್ ಸಿಟ್ಟಿ ಅದ್ ಬರ್ರಿ.
ಹೌದು ಹೌದು. ಇನ್ನು ಮುಂದೆ ಯಾವ್ದಪ್ಪ ನೋಡಿ?
ಮಾಳಿಂಗ ಮೆಂಡ್ರ ಸಟ್ಟಿ.
ಮೆಂಡ್ರ ಅಂದ್ರೆ ಏನು?
ಮೇಂಡ್ರ ಅಂದ್ರ ಕುರಿಗೆ ಮೇಂಡ್ರ ಅಂತಾರ.
ಕುರಿಗೆ ಮೆಂಡ್ರ ಅಂತಾರು.
ಸರ್ ಒಂದ್ ಅಗದ ಮಾಡ್ರಿ, ಇವ್ನ ಇಟ್ಕೋತೀರೇನ್ರಿ ಕೆಲ್ಸಕ್ಕ?
ನಾನ್ ಇಟ್ಕೊಂಡ್ ಏನ್ ಮಾಡ್ತಾರ ಅವ್ರು? ದಗದ ಯಾವಾಗ ಮಾಡ್ಬೇಕಲ್ಲಿ?
ಬರ್ರಿ.
ಹನುಮಂತ ಇಟ್ಕೋಬೇಕತ್ತ.
ಮಾಳಿಗರಾಯ ಮೇಂದ್ರसाठी हातात धरून चाललाय काठी गुरुवाला त्याच्या पाठी चालाय मिळून. आदर कोटी पुष्प माಳಿಗರಾಯ आलाय घेऊन.
ಮಾಳಿಂಗರಾಯ केला बघून देवानंद झाला, काय मग तुझ मागे देवा देतो तुला पहिला. मला काय नको तुमच्या कृपा असू दे मला.
ಪ್ರಭಾವತಿ, ಇನಕ ಒಂದು ಸಾಹಿತ್ಯ ಹಾಡಿದಿನಿ ಮಗಳ, ನಿನ್ನ ಜೋಡಿ ನಂದು ಏನಿಲ್ಲ ಜಗಳ.
ಜಗಳ ಜಗಳ
ನಾ ಹಾಕಿದ ದಾಟ ಇಲ್ಲಿ ಮಗಳ ಎಂದೊಂದು ಉಗುಳ.
ಉಗಳ ಅಗಳ ಉಗಳ ಜಗಳ ಇವು ಪ್ರಾಶ್ನಾಗೆ.
ತಂಗಿ ನೀ ಇನಕ ಹಾಡಿದಿ ರಾಮು ಅಣ್ಣನ ಹಾಡ ಕೇಳಿದ್ರ ತಿಲಕ್ ಇಟ್ಟಂಗ ಮಂದಿಗೆ ಝಲಕತ್ತಿ. ಜಲಕ್ ಜಲಕ್ ಅಂದ್ರೆ ಏನು? ನಿಮ್ ಕಡೆ ಏನಂತಾರಿ ಝಲಕ್ ಅಂದ್ರ?
ಜನಕಂದ್ರೆ ಜನಕ ರಾಜ.
ಏ ಜನ ಅಂದ್ರ ಜನರಿಗೆ ಜನಕತ್ತಾರ, ಈಕಿ ಜನಕ್ಕ ಅನ್ನಂಗಿಲ್ಲ, ಜಲಕ್ ಜಲಕತ್ತಾಳ.
ಜಲಕ್ ಜಲಕ್ ಅಂದ್ರ ಇದ್ರ ಮ್ಯಾಗ ಇದು ಅಳಗಾಳ ಆಯ್ತು, ಇದಕ್ಕೆ ಜಲಕ್ ಜಲಕ್ ಅಂದಾರಕ್ಕೆ.
ಹುಚ್ಚು ಮಗನ, ಅವ್ರು ಕುಣಿತಾರ, ನೀ ಜಗದಾಡ್ತಿ. ಮುರಿದು ಇಟ್ರಿ ಅಂದ್ರ ಕಮಿಟಿಗೆ ಮೂಲ ಮಾಡ್ತೀರಿ ನೀವು.
ಹೌದು, ಜಲಕ್ ಅಂದ್ರೆ ಏನದು?
ಯಾಕತ್ತಂದ್ರ ತಿಲಕ ಅಂದ್ರ ಇದು ಏನು ಸಿಂಧೂರ ತಿಲಕ,
ತಿಲಕ್ ಅಂದ್ರೆ ಅದು ಕತೆ, ಚಿಲಕ್ ಅಂದ್ರೆ ಕೊಂಡಕ್ಕದ.
ಚಿಲಕ ಅಂದ್ರ ಕೊಂಡಿ ಬೇರೆ ಮತ್ತ ಮಗನ ಕೀಲಿ ಬೇರೆ. ತಂಗಿ ನೀ ತಿಲಕ ಜಲಕ ಅಂದಿ.
ಜಲಕತ್ ಎದಕ್ಕಂದೇವ?
ಜಲಕ ಅಂದ್ರೆ ಏನು ತಂಗಿ?
ಜಲಕ್ ಅಂದ್ರೆ ನೀರಿಗೆ ಅಂದಂಗ ಆತ ನೋಡ್ರಿ.
ಜಲ ಅಂದ್ರ ನೀರ, ಪಾನಿ ಅಂದ್ರ ನೀರ.
ಹೌದು ಹೌದು, ಆಕಿ ಜಲನು ಅಂದಿಲ್ಲ, ಜಲಕ್ ಅಂದಾಳ.
ಅದಕ್ಕ ಹಾ
ಹ್ಮ್ ಹ್ಮ್
ತಂಗಿ, ನನಗ ಸಣ್ಣ ಹುಡುಗರು ಸಾಹಿತ್ಯ ಬರೀತಾರ ಅಂತಂದ್ರ ನನಗೂ ಒಂದು ಹೆಮ್ಮೆ ಐತಿ ಸರಿ.
ಹೌದು, ಬರೀಲಿಕ್ಕರೆ ಸುದ್ದ ಬರ್ರಿವ.
ಯಾಕಂದ್ರ ಅರ್ಥಕ್ಕ ಅನಾರ್ಥ ಆಗಬಾರ್ದು.
ಹೌದ್
ನನ್ನ ಜೋಡಿ ಯಾಕಂತಂದ್ರೆ ಒಬ್ಬ ಒಳ್ಳೆಯ ಕಲಾವಿದ, ಡಗ್ಗ ಬರ್ಸವ, ಹೆಮ್ಮೆಳ ಹಾಡುವವ ಒಬ್ಬ ಸಾತಲ್ಗಾವಿ ರಾಮ ಒಳ್ಳೆ ಸಾಹಿತ್ಯ ಬರ್ದಾನಂದ್ರ ಜಲಕ ಅನ್ನೋ ಅರ್ಥ ಏನಂತ ಇದು ಅಷ್ಟೇ ಕೇಳಿ ನಾನು.
ಹೌದ್,
ತಿಲಕ ಅನ್ನೋದು ಬರೋಬರಿ. ತಿಲಕ ಅಂದ್ರೆ ಸಿಂಧೂರ್ ತಿಲಕ ಅಂದ್ರೆ ಯಾಕಂತಂದ್ರೆ ಹಣಿ ಮ್ಯಾಗ ಕುಕ್ಮ ಇಟ್ರಂದ್ರೆ ಹೆಣ್ಮಕ್ಳು ಸಿಂಧೂರ್ ತಿಲಕತ್ತಾರ.
ಏ ಬಾರ್ಲಿ ಇಲ್ಲಿ ಏನ ಬರ್ತದೇನ ಅದನ್ನ? ಆ
ಅದಕ್
ಇವನ ಇವನ ಬರೀತಾರ್ರಿ ಒಂದ್ ತಾಟ.
ಅದಕ್ಕ ಜಲಕ ಅನ್ನೋ ಅರ್ಥ ಭವಿಷ್ಯತ್ತಂಗಿ ಇವತ್ತಿನ ಬೇಡ. ಇವತ್ತು ಕಾರ್ಯಕ್ರಮ ನಿಮ್ಮದು ಎಲ್ಲಿ ಐತಿ ಅಂತ ಕೇಳಿದ್ರೆ ಆ ದೌಳಿಗೆನ ಎಲ್ಲಿ ಐತಿ ಅದನ್ನ ಅಲ್ಲಿ ತಂಗಿ ತಿದ್ಕೋತಾಳ.
ಏನ ಅನಾಲಿ ಪರಕಾರ ಇರ್ಬೇಕು ಬಿಡ್ರಿ ಮಾಸ್ತರ. ಏನ?
ಅದ್ರ ಅರ್ಥನ ನಮಗ ಯಾಕೆ ಕೇಳದ್ ಕೇಳಿದ್ರೆ ಮಗಳ ನಮಗೂ ಕೂಡ ಬುದ್ಧಿ ಶಕ್ತಿ ಐತಿ ಐತಿಲ್ರಿ.
ಹೌದ್ ಹೌದ್
ಎಷ್ಟೋ ಮಂದಿ ಅಪ್ಪಗಳ ಮಕ್ಕಳ ಮದುವೆ ಮಾಡ್ಯಾರ.
ಹೌದು,
ಜಗತ್ತಿನ್ಯಾಗ ಎಲ್ಲಾರು ಕೂಡ ಮಕ್ಕಳ ಮದುವೆ ಅಪ್ಪ ಅವನೇ ಮಾಡ್ ಮಾಡ್ತಾರಿಲ್ರಿ.
ಮತ್ ಇವ್ರ ಹೆಂಗ್ ಮಾಡ್ಯಾರ ಒಳಗೊಬ್ಬರು?
ಒಬ್ಬ ಮಗನೇ ಅಪ್ಪನ ಮದುವೆ ಮಾಡ್ಯಾನ.
ಅವ್ಯಾಂತ ಸುಳಿತ ಮಗನಪ್ಪ?
ಆ
ಮಗನ ಅಪ್ಪನ ಮದುವೆ ಮಾಡ್ದ, ತಾಯಂಗ್ ಹುಟ್ಟಿದ ಸುಳಿತ ಮಗ ಇವ.
ಏ ಮಗನ
ಬರಬರ ಐತಿಲ್ರಿ ಸರ?
ಆ ಯಾಕಂತ ಕೇಳಿದ್ರೆ ಇಲ್ಲಿ ಮುತ್ತಪ್ಪನ ಸಂದರ್ಭ ಬಂದಾಗ ಹೇಳೋನು. ಈಗ ಸಂದರ್ಭ ಬಂದಿಲ್ಲ, ಸುಮ್ ಇಟ್ಟಷ್ಟು ಯಾಕೆ ಚುಟ್ಟಿಗೆ ಕೊಟ್ಟು ಬಿಡುದೈತಿ.
ಹೌದಪ್ಪ, ಹೌದು.
ಯಾಕಂತಂದ್ರೆ ವಿಷಯ ಒಳ್ಳೆ ಮಾತು ಹೇಳ್ಯಾರ, ಅದಕ್ಕೆ ಬಹಳ ಮಾತಾರ ಜಲಕ್ಕ ಪಲಕನಂತ ಅರ್ಥ ಹೇಳ್ತಿದ್ ಹೇಳುದು.
ಹೌದ್.
ಯಾರು ಮದುವೆ ಮಾಡ್ಯಾರ ಅನ್ನೋದನ್ನ ಜಗತ್ತೊಳಗೆ ಎಲ್ಲರೂ ನಿಮ್ಮ ಅಪ್ಪ ನಿನ್ನ ಮದುವೆ ಮಾಡ್ಯಾರ.
ಹೇಳೋದದ. ಹೌದ್, ನಾನು ಮಾಡ್ಯಾನಲ್ಲ.
ಮಾಡ್ಯಾನಿಲ್ಲ?
ಮಾಡ್ಯಾನು, ಹಲ್ಲು ಬಿದ್ದು ನಾನು ಈಗ.
ನಾಳೆ ನಿನ್ನ ಅಮರ್ನ ಮದುವೆ ನೀ ಮಾಡಕ್ ಸಜ್ಜಾಗ ಕತ್ತಿ.
ಮತ್ತ ಅವನ ನಾನು ಮದುವೆ ಮಾಡಿದಂದ್ರ ಅವು ಬ್ಯಾರೆ ಏನಂತ ನಾವ
ಯಾವ ಮದುವೆ?
ಆ ಮದುವೆ ಅಂದ್ರೆ ತಪ್ಪಡಿಸೋದು.
ಹಾಗಲ್ಲ ಹಂದ್ರ ಹಾಕಿ ಚೋಳನ ತೋರ್ನ ಕಟ್ಟಿ ಸುಣ್ಣ ಬಣ್ಣ ಜೋರ್ ಬಿಟ್ಟು ಹತ್ತು ಊರಿಗೆ ನಿಂತು ಅಕ್ಕಿ ಕಾಲ ಕೊಟ್ಟು ಬಂದು ಸಾವಿರ ಮಂದ್ಯಾಗ ಕೈ ಹಿಡಿದು ಅವ ಮದ್ವಿ ಮಾಡ್ಕೊಂಡಾನ.
ಹೌದ್,
ಮಗನ ಕೊಟ್ಟು ಅಪ್ಪದ ಅಕ್ಕಿ ಕಾಲ ಮಗನ
ಅದನ್ನ ತೋರಿಸ್ಕೊಡ್ತೀರಿ ನೀವು.
ತೋರ್ಸಾಲ ಮಗನ ಬೆನ್ನು ಹೆಚ್ಚಿ ಬಿಡ್ತೀನಿ.
ಇದು ಬ್ಯಾಡಪ್ಪ, ನಾನು ಬೇಡ, ಏನ್ ಇದರ ಆಗಡಾಗೈತಿ ಒಂದ ನನಗ.
ಹ್ಮ್
ಮಾಳಿಗರಾಯ ಮೇಲ
ಸಾಟಿ ಹದಾತುಗಾರುಣ ಚಾಲೈ ಕಾಟಿ ಗುರುವಾನ ತೇಜ ಪಾಟಿ ಸಲ್ಲೈ ಮೇಳೋಣ. ಪಾಂಡರು ತಾಟಿ ಪುಷ್ಪ ಮಾಳಿಗರಾಯ ಅಲಾಯಿಗೆ ಓಣ.
ಮಾಳಿಂಗರಾಯ बघून देवा आनंद झाला, काय मग तुझ मागे देवा येतो तुला पहिला. मला काय नको तुमच्या कृपा असू दे मला.
ಅರ್ಥಳ ಊರ ಹಳ್ಳದ ದಾಡಿ ಮಾಳಿಗರಾಯಂದು ಗಂಚಿನ ಗೂಡಿ ಗುರುವಿನ ಗುಡಿ ಮುಂದ ಮಲಗಂಬ ಕಟ್ಟ್ಯಾರ ಮೂವತ್ತೈದು ಆಳಿ. ಏ ಕಲ್ಬೇಸಿಕಾವಿ ಅಮೃತ ಸಾವಿ ತುಂಬ ಉಂಡಾಳಿ.
ಮಾಳಿಂಗರಾಯ भक्ती केला बघून देवा आनंद झाला, काय मग तुझ मागे देवा देतो तुला पहिला. मला काय नको तुमच्या कृपा असू दे मला.
ಅರ್ಥಳ ಊರ ಹಳ್ಳದ ದಾಡಿ ಮಾಳಿಗರಾಯಂದು ಗಂಚಿನ ಗೂಡಿ ಗುರುವಿನ ಗುಡಿ ಮುಂದ ಕಟ್ಟ್ಯಾರ ಮೂವತ್ತೈದಾಡಿ. ಕಲ್ಮೇಶ ಕಾವಿ ಅಮೃತ ಸಾವಿ ತಿಂದಂಗ ಉಂಡಾಡಿ.
ಭಕ್ತಿ.